Friends, ಇವತ್ತಿನ ವಿಡಿಯೋನಲ್ಲಿ redmi note 7 ಮತ್ತು realme 3 ಒಂದು ಕ್ಯಾಮ್ರಾ ಟೆಸ್ಟ್ನ ಮಾಡ್ತಾ ಇದ್ವಿ. ಇದರೊಂದು ವಿಡಿಯೋ ಕ್ವಾಲಿಟಿನ ಚೆಕ್ ಮಾಡೋಣ, ಇದರೊಂದು ಕ್ಯಾಮ್ರಾ ಫೋಟೋಗಳನ್ನ ಚೆಕ್ ಮಾಡೋಣ, ಮುಂದಿನ ಕ್ಯಾಮ್ರಾ ಫೋಟೋಗಳನ್ನ ಚೆಕ್ ಮಾಡೋಣ. ಸೊ ಫುಲ್ ಇನ್ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇದರಲ್ಲಿ ಯಾವ ಕ್ಯಾಮ್ರಾ ಚೆನ್ನಾಗಿದೆ. Realme 3ನ ಬೆಲೆ 9,000 ರೂಪಾಯಿ, redmi note 7 ಬೆಲೆ 10,000 ರೂಪಾಯಿ. ಸೊ ಕ್ಯಾಮ್ರಾ ಸ್ಯಾಂಪಲ್ ಜೊತೆ ಈ ಒಂದು ವಿಡಿಯೋನ ಮುಂದುವರ್ಸೋಕ್ಕಿಂತ ಮುಂಚೆ ನನ್ನ ಸೆಲ್ಫ್, ನಾನು Somashekhar Patil, Kannada ಟೆಕ್ ಯೂಟ್ಯೂಬರ್. ನಿಮಗೆ ಇದೇ ರೀತಿಯಾದ ಒಂದು ಟೆಕ್ನಾಲಜಿ ಬಗ್ಗೆ ಇಂಟ್ರೆಸ್ಟ್ ಇರೋ ವಿಡಿಯೋ ಬೇಕಾಗಿತ್ತಪ್ಪ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ.
ಫ್ರೆಂಡ್ಸ್, ನಾನಿಲ್ಲಿ ಕೆಲವೊಂದು ಫೋಟೋಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ಸೊ ಇಲ್ಲಿ ಕ್ಲಿಯಾರಿಟಿ ನನಗೆ ಮೊಟ್ಟ ಮೊದಲು ಶೋಮಿನ ಕ್ಲಿಯರಿಟಿ ತುಂಬ ಇಷ್ಟ ಆಗುತ್ತೆ, ಅದನ್ನು ನೀವು ನೋಡ್ಕೋಬೋದು. ಫೇಸ್ ಡಿಟೆಕ್ಟ್ ಎರಡೂ ಕರೆಕ್ಟ್ ಆಗಿದೆ, ಸ್ವಲ್ಪ ಈಕ್ವಲ್ ಇದೆ ಅಂತ ಹೇಳ್ಕೋಬೋದು ಈ ಒಂದು ಫೋಟೋನಲ್ಲಿ. ಇನ್ನು ನೆಕ್ಸ್ಟ್ ಫೋಟೋನಲ್ಲಿ ಪೋರ್ಟ್ರೇಟ್ ಶೂಟ್ ಅಂತ ತೆಗೆದಿದ್ದೀನಿ, ಎರಡರಲ್ಲಿ ಪೋರ್ಟ್ರೇಟ್ ಇದೆ. ಬಟ್ ಇಲ್ಲಿ ಫೇಸ್ ಡಿಟೆಕ್ಷನ್ ಅಂತೂ ಕರೆಕ್ಟ್ ಆಗಿದೆ. ನನ್ನ ಕ್ಯಾಪ್ನ ನೀವು ನೋಡ್ಕೋಬೋದು, ಮೇಲೆ ಕ್ಯಾಪ್ನ ಬ್ಲರ್ ಭಾಗ ಸ್ವಲ್ಪ ಆ ಚೇಂಜಸ್ ನೋಡ್ತಾ ಇದ್ದೀವಿ ರಿಯಲ್ಮಿನಲ್ಲಿ. ಇನ್ನು ಕೈನ ಭಾಗ ಅಥವಾ ಕುತ್ತಿಗೆ ಭಾಗ ಕೂಡ ನೋಡ್ಕೋಬೋದು. ಕಿವಿ ನನ್ನ ಒಂದು ಕಿವಿ ಇಲ್ಲಿಂದ ಕರೆಕ್ಟಾಗಿ ಡಿಟೆಕ್ಟ್ ಮಾಡ್ಕೊಂಡಿಲ್ಲ ಆ್ಯಕ್ಚುಲ್ ಆಗಿ. Realme 3ನಲ್ಲಿ ಪೋರ್ಟ್ರೇಟ್ ಅಷ್ಟೊಂದು ಸರಿಯಾಗಿಲ್ಲ, ಬಟ್ ಕರೆಕ್ಟ್ ಪೋರ್ಟ್ರೇಟ್ ತಗೊಳ್ಳೋದು redmi note 7ನಲ್ಲಿ. ಇನ್ನು ಫ್ರಂಟ್ ಫೇಸಿಂಗ್ ಕ್ಯಾಮ್ರಲ್ಲಿ ಕೂಡ ಒಂದು ಪೋರ್ಟ್ರೇಟ್ ಫೋಟೋಗಳನ್ನ ತೆಗೆದಿದ್ದೀನಿ, ಇಲ್ಲಿ ಕೂಡ ಸೇಮ್ ಪ್ರಾಬ್ಲಮ್ ಇದೆ. ಬಟ್ ತುಂಬಾ ಕ್ಲಿಯಾರಿಟಿ ಫೋಟೋಸ್ ಸಿಗುವುದು ನಮಗೆ Realme 3ನಲ್ಲಿ. ಸೊ ಇಲ್ಲಿ ಕೂಡ ಸೇಮ್ ಪ್ರಾಬ್ಲಮ್ ಇದೆ. ಇನ್ನು ಮುಂದಿನ ಭಾಗ ಇಲ್ಲಿ ಹತ್ರದಿರೋ ಒಂದು redmi note 7ನಲ್ಲಿ ತುಂಬ ಬ್ರೈಟರ್ ಮತ್ತು ಒಂದು ಒಳ್ಳೆ ಲುಕ್ ಕಾಣಿಸುತ್ತೆ. ಬಟ್ ಇಲ್ಲಿ ಕೈ ಮೇಲೆ ನೀವು ಒಂದು ಅಕ್ಷರ ನೋಡ್ಕೋಬೋದು. ಇಲ್ಲಿ ಜಾಸ್ತಿ ಕ್ಲಿಯಾರಿಟಿ ಇರೋದು Realme 3ನಲ್ಲಿ. ಇನ್ನು ನೆಕ್ಸ್ಟ್ ಫೋಟೋನಲ್ಲಿ ಕೂಡ ಸೇಮ್ ನಾವು ಒಂದು ವ್ಯೂನ ನೋಡ್ತಾ ಇದ್ವಿ. ಸೊ ಇಲ್ಲಿ ಕೂಡ ಕ್ಲಿಯಾರಿಟಿ ಜಾಸ್ತಿ ಇರೋದು Realme ಮತ್ತೆ ಬ್ರೈಟರ್ ಇರೋದು redmi note 7ನಲ್ಲಿ. ಇನ್ನು ಇಲ್ಲಿ ಕೂಡ ಒಂದು ಪೋರ್ಟ್ರೇಟ್ ಶೂಟ್ ಅಂತ ತೆಗೆದಿದ್ದೀನಿ. ಪೋರ್ಟ್ರೇಟ್ ಅಂತೂ redmi note 7ನಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು Realme ನೋಡ್ಕೋಬೋದು, ಇಲ್ಲಿ ಲೆಫ್ಟ್ ಸೈಡ್ ಏನೊಂದು ಬ್ಲರ್ ಆಗಿದೆ ನೋಡಿ, ನನ್ನ ಕೈಯೇ ಕಾಣಿಸ್ತಾ ಇಲ್ಲ ಅಲ್ಲಿ. ಸೊ ಇದು ಫೇಸ್ ಡಿಟೆಕ್ಟ್ ಆಗಿರಲಿ ಮತ್ತು ಪೋರ್ಟ್ರೇಟ್ ಅಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇನ್ನು ನಾರ್ಮಲ್ ಫೋಟೋಗಳನ್ನ ನೋಡ್ಕೊಂಡಾಗ ನೀವು ಇಲ್ಲಿ ನೋಡ್ಕೋಬೋದು, ಕಲರ್ ಸ್ಯಾಚುರೇಷನ್ redmi Note 7ನಲ್ಲಿ ಚೆನ್ನಾಗಿದೆ ಮತ್ತು Realme 3ನಲ್ಲಿ ಕ್ಲಿಯಾರಿಟಿ ಇದೆ ಫೋಟೋ. ನಾವೊಂದು ಆ್ಯಕ್ಚುಯಲ್ ಫೋಟೋನ ಇಲ್ಲಿ ನೋಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ. ಸೊ redmi Note 7ನಲ್ಲಿ ಸ್ವಲ್ಪ ಜಾಸ್ತಿ ಬ್ರೈಟರ್ ಇದೆ ಅಂತ ಹೇಳ್ಕೋಬೋದು. ಇಲ್ಲಿ ಕೂಡ ಸೇಮ್ ನೋಡ್ತಾ ಇದ್ವಿ, ನನ್ನ ಕೈ ಚಿತ್ರ ಎಲ್ಲ ನೀವು ನೋಡ್ಕೋಬೋದು. ಸೊ ಇಲ್ಲಿ ಎಷ್ಟೊಂದು ಕ್ಲಿಯರ್ ನನ್ನ ಕೈ ವ್ಯೂ ಕಾಣಿಸ್ತಾ ಇದೆ, ಜಾಸ್ತಿ ಕಲರ್ ಇಲ್ಲ. ಶೋಮಿನಲ್ಲಿ ಸ್ವಲ್ಪ ಬ್ರೈಟರ್ ಇದೆ, ಹಿಂದೆ ನೀವು ಚಿಕ್ಕ ಮರ ಕೂಡ ಕಾಣಿಸ್ತಿದೆ, ಅಲ್ಲಿ ಕೂಡ ನೋಡ್ಕೊಳ್ಬೋದು. ಸೊ ಸೇಮ್ ನಾನೊಂದು ಕೆಲವೊಂದು ಫೋಟೋಗಳನ್ನ ತೆಗೆದಿದ್ದೀನಿ, ಸೇಮ್ ಆಗಿದೆ. ಮತ್ತು ಇಲ್ಲಿ ನಮ್ಗೆ ಅಷ್ಟೊಂದೇನೋ ಚೇಂಜಸ್ ನೋಡ್ತಾ ಇಲ್ಲ, ಬಟ್ ನಾವು ಕ್ಲಿಯಾರಿಟಿ ವ್ಯೂ ಕ್ಲಿಯರ್ ಹತ್ರದಿಂದ ನೋಡ್ಕೋಬೋದು. ಸೊ ಇಲ್ಲಿ ನಮಗೆ ಈ ಒಂದು ಎಲೆ ಏನಿದೆ ಇದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ತುಂಬ ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ redmi Note 7ನಲ್ಲಿ. ಇಲ್ಲಿ ಕ್ಲಿಯರ್ ಆಗಿ ನಾವು ನೋಡ್ತಾ ಇದ್ವಿ Realme 3ನಲ್ಲಿ. ಇನ್ನು ಇದೇ ರೀತಿಯಾಗಿ ಕೆಲವೊಂದು ಸ್ಯಾಂಪಲ್ಸ್ಗಳನ್ನ ನೀವು ನೋಡ್ಕೋಬೋದು. ಇನ್ನು ನೆಕ್ಸ್ಟ್ ಈ ಒಂದು ಇಮೇಜ್ನಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ ಹಿಂದೆ ಏನೊಂದು ಚಿಕ್ಕ ಚಿಕ್ಕ ಒಂದು ಒಣಗಿದ ಎಲೆಗಳಿದೆ, ಅದು ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ. ಬಟ್ Realme 3ನಲ್ಲಿ ಇದು ಆಕ್ಚುಯಲ್ ಆಗಿ ಯಾವ ರೀತಿ ಇದೆ ಅದೇ ರೀತಿ ಕಾಣಿಸ್ತದೆ, ಮತ್ತೆ ಕ್ಲಿಯರ್ ಇದೆ. ಮತ್ತೆ ಕಲರ್ನ ಕೂಡ ನೀವು ಒಂದ್ಸಲ ಇಲ್ಲಿಂದ ಕಂಪೇರ್ ಮಾಡ್ಕೋಬಹುದು. ಈ ಒಂದು ಹಣ್ಣು ಏನು ಕಾಣಿಸ್ತಾ ಇದೆ ಇದರಲ್ಲಿ ಕ್ಲಿಯರ್ ವ್ಯೂ ಇಲ್ಲ, ಇಲ್ಲಿ ಬ್ಲರ್ ಬ್ಲರ್ ಇದೆ. ನಾವೊಂದು ಕ್ಲಿಯರ್ ವ್ಯೂ ನೋಡ್ತಾ ಇದ್ವಿ Realme 3ನಲ್ಲಿ. ಸೊ ಇದೇ ರೀತಿ ನಾವು ನೆಕ್ಸ್ಟ್ನಲ್ಲಿ ಇಲ್ಲಿಂದ ಇವಾಗ ತೆಂಗಿನ ಮರದ ಫೋಟೋ ನೋಡೋಣ. ಇಲ್ಲಿ ತೆಂಗಿನಕಾಯಿನ ನೋಡೋಣ ಆ್ಯಕ್ಚುಲ್ ಆಗಿ.
ನಾವು ಇಲ್ಲಿಂದ ನೋಡ್ಕೋಬೋದು Redmi Note 7 ಆ ಒಂದು ತೆಂಗಿನಕಾಯಿಗಳು ಕಾಣಿಸ್ತಾ ಇದೆ. ಇಲ್ಲಿ ನೆರಳಲ್ಲಿ Realme 3 ಅಷ್ಟೊಂದು ಪರ್ಫೆಕ್ಟ್ ಆಗಿ ಕೆಲಸ ಮಾಡಿಲ್ಲ, ಬಟ್ Redmi Note 7 ಆ ಒಂದು ಕಾಯಿಗಳನ್ನ ನಾವು ನೋಡ್ತಾ ಇದ್ವಿ. ಇನ್ನು ನೆಕ್ಸ್ಟ್ನಲ್ಲಿ ನಾವಿಲ್ಲಿಂದ ಈ ಒಂದು ಇದೇನು ಟ್ಯಾಂಕರ್ನ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಟ್ಯಾಂಕರ್ ವ್ಯೂ Redmi Note 7ಕ್ಕಿಂತ ಚೆನ್ನಾಗಿದೆ. ಸೊ ದೂರಿನ ವ್ಯೂ ಎಕ್ಸಾಕ್ಟ್ ಕರೆಕ್ಟಾಗಿ ಪಿಕ್ ಮಾಡ್ಕೊಳ್ಳುತ್ತೆ Realme 3ನಲ್ಲಿ. ಸೊ ಇಲ್ಲಿ ಕೂಡ ಸೇಮ್ ತೆಂಗಿನ ಮರದನ್ನ ನೋಡ್ತಾ ಇದ್ವಿ. ಇಲ್ಲಿ ಕೂಡ Redmi Note 7 ಚೆನ್ನಾಗಿ ಕೆಲಸ ಮಾಡಿದೆ. ಇನ್ನು ಇಲ್ಲಿ ಕೂಡ ನೀವು ನೋಡ್ಕೋಬೋದು. ಸೊ ಇಲ್ಲಿ ನ್ಯಾಚುರಲ್ ಕಲರ್ ನಿಮ್ಗೆ ಯಾವ್ದು ಅನ್ಸುತ್ತೆ, Redmi Note 7 ಅಥವಾ Realme 3? So ನಾನು ನೋಡಿದ ಪ್ರಕಾರ ನನಗೆ Realme ಸ್ವಲ್ಪ ನ್ಯಾಚುರಲ್ ಕಲರ್ ಅನ್ಸ್ತಾ ಇದೆ. ಮತ್ತು ಇಲ್ಲಿ ತುಂಬ ನಾನು ಏನೋ ಈವ್ನಿಂಗ್ ಶಾಟ್ ಹೊಡೆದಂಗೆ ಆಗಿದೆ, ನಾನು ಅದನ್ನ ಆ್ಯಕ್ಚುಲಿ ಮಾರ್ನಿಂಗ್ ಆಗಿ ಹೊಡೆದಿದ್ದೀನಿ. ಸೊ ನೋಡ್ಕೋಬೋದು, ಇಲ್ಲಿ ಕೂಡ ಸೇಮ್ ಇದೆ. ಇಲ್ಲಿ ನನಗೆ Redmi Note 7 ಸ್ವಲ್ಪ ಯಾಕೋ ಚೆನ್ನಾಗಿ ಕೆಲಸ ಮಾಡಿರೋ ಥರ ಕಾಣಿಸ್ತಾ ಇದೆ. ಸೊ ಕ್ಲಿಯಾರಿಟಿ ಸ್ವಲ್ಪ ಜಾಸ್ತಿ ಮತ್ತು ಒಂದು ವ್ಯೂನ ನೋಡ್ತಾ ಇದ್ವಿ. ಬಟ್ ನೋಡಿ, ನೀವು ಒಂದ್ಸಲ ನೋಡಿ ಇಲ್ಲಿ ಈ ಒಂದು ಕಟ್ ಏನು ಮಾಡಿದ್ದಾರೆ, ಇಲ್ಲಿ ಕ್ಲಿಯರ್ ಯಾವ್ದು ಕಾಣಿಸ್ತಿದೆ, ಬ್ಲರ್ Redmi Note 7 ಇದೆ. ಮತ್ತು ಫೋಕಸ್ ಮೇನ್ ಇಲ್ಲಿ ಒಂದು ಮೇನ್ ಎಲೆ ಏನಿದೆ ಇದ್ರ ಮೇಲೆ ಫೋಕಸ್ ತೊಗೊಂಡಿದೆ. ನೆಕ್ಸ್ಟ್ ಇವಾಗ ಇಮೇಜ್ನ ನೋಡ್ಕೋಬೋದು. ಇಲ್ಲಿ ಪೋರ್ಟ್ರೇಟ್ ಶಾಟ್ನ ತೆಗೆದಿದ್ದೀನಿ. ಇಲ್ಲಿ Redmi Note 7 ತುಂಬ ಒಳ್ಳೆ ಕೆಲಸ ಮಾಡಿದೆ, ಬಟ್ ಕ್ಲಿಯಾರಿಟಿನ ನೋಡ್ತಾ ಇಲ್ಲ. ಇದು ಫೋಕಸ್ ಇದ್ರ ಮೇಲೆ ತಗೋಕ್ಕಾಗಿಲ್ಲ. ಇಲ್ಲಿ ಕೂಡ ಇದು ಫೋಕಸ್ ತೊಗೊಂಡಿಲ್ಲ, ಬ್ಲರ್ ಬ್ಲರ್ ಬಂದಿದೆ. ಸೊ ಇದು ಪರ್ಫೆಕ್ಟ್ ಶಾಟ್ ಆಗಿಲ್ಲ. ಇನ್ನು ಇಲ್ಲಿ ಕೂಡ ನೀವು ನೋಡ್ಕೋಬೋದು Redmi Note 7 over explode ಆಗಿದೆ. ಮತ್ತು Realme 3 ಒಂದು ಒಳ್ಳೆ ಫೋಟೋನ ನೋಡ್ತಾ ಇದ್ವಿ. ಸೊ ಇದು ಬ್ಲರ್ ಕರೆಕ್ಟಾಗಿ ಮಾಡಲ್ಲ. Redmi Note 7 blur ತುಂಬ ಚೆನ್ನಾಗಿದೆ, ಬಟ್ ಫೋಟೋ ಕ್ಲಿಯರಿಟಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇನ್ನು ಫ್ರಂಟ್ ಫೇಸಿಂಗಲ್ಲಿ ಮತ್ತೊಂದು ಎಕ್ಸಾಂಪಲ್ ನೀವು ನೋಡ್ಕೊಳ್ಬೋದು. ಇಲ್ಲಿ ಏನಾಗಿದೆ ನೋಡಿ ಗೈಸ್, ಇವಾಗ ಕ್ಲಿಯರಿಟಿ Realme, but ಕಿವಿ ಮತ್ತು ಅದೇ ಪ್ರಾಬ್ಲಮ್ ಇದೆ. ಫೇಸ್ ಡಿಟೆಕ್ಟ್ Redmi Note ತುಂಬ ಚೆನ್ನಾಗಿ ನೋಡ್ತಾ ಇದ್ವಿ. ಸೊ ಮತ್ತೊಂದು ಸ್ವಲ್ಪ ಸ್ಯಾಂಪಲ್ಗಳನ್ನು ನೋಡ್ಕೋಬೋದು. ಸೊ ಇಲ್ಲಿ ಆ್ಯಕ್ಚುಯಲ್ ಆಗಿರುವ ಕಲರ್ ಬೇರೆ ಇದೆ, ಮತ್ತು ನಾವೊಂದು Redmi Note 7 ಒಂದು ಒಳ್ಳೆಯ ವ್ಯೂನ ನೋಡ್ತಾ ಇದ್ವಿ. ಅಂದರೆ ಆ ಕಲರ್ ಎಲ್ಲ ತುಂಬ ಚೆನ್ನಾಗಿದೆ ಇದರಲ್ಲಿ. ಮತ್ತು ಆ್ಯಕ್ಚುಯಲ್ ಫೋಟೋನ ಇಲ್ಲಿ ನೋಡ್ತಾ ಇದ್ವಿ. Realme 3 ಸ್ವಲ್ಪ ಯಾಕೋ ನೆರಳಲ್ಲಿ ಹೊಡೆದಾಗಿರೋ ಫೋಟೋ ಇದೆ, ಬಟ್ ಇದನ್ನು ನಾನೊಂದು ಬಿಸಿಲಲ್ಲೇ ಹೊಡೆದಿದ್ದೆ. ಇನ್ನು ಇಲ್ಲಿ ಕೂಡ ನಾವೊಂದು ಫೋಟೋನ ನೋಡ್ಕೋಬೋದು. ಇವಾಗ ನಮ್ಮ ಮುಖ ಎಲ್ಲ ಅಷ್ಟೊಂದು ಕ್ಲಿಯರ್ ಆಗಿ ಬ್ಲರ್ ಮಾಡಲ್ಲ, ಇದು ಪೋರ್ಟ್ರೇಟ್ ತಗೊಂಡಿದ್ದೀನಿ. ಬಟ್ ಇಲ್ಲಿ ಒಂದು ಪೋರ್ಟ್ರೇಟ್ನಲ್ಲಿ ತುಂಬ ಪರ್ಫೆಕ್ಟ್ ಆಗಿ ಒಂದು ಬ್ಲರ್ ಇಫೆಕ್ಟ್ನ ಕೊಟ್ಟಿದೆ. Redmi Note 7ಕ್ಕಿಂತ ಇಲ್ಲಿ ಒಳ್ಳೆ ಪೋರ್ಟ್ರೇಟ್ನ ಒಂದು ಬೇರೆ ವಸ್ತುಗಳ ಮೇಲೆ ತಗೊಂಡಾಗ Realme 3 winner ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ನಾನಿಂದ ಸೆಲ್ಫಿ ವಿಡಿಯೋನ ಮಾಡಿದ್ದೀನಿ, ಒಂದ್ಸಲ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ನೀವೇನೇ ನೋಡ್ತಾ ಇದ್ದೀರಾ ಇವಾಗ ನಾನು ಅದನ್ನ ಫ್ರಂಟ್ ಕ್ಯಾಮ್ರಾದಿಂದ ರೆಕಾರ್ಡ್
ಮಾಡ್ತಾ ಇದ್ದೀನಿ Realme 3 ಮತ್ತು Redmi Note 7.
So
ನಾನು ಬಿಸಿಲಲ್ಲಿದ್ದೀನಿ ಇವಾಗ. ನೀವೊಂದು ಫೇಸ್ ಡಿಟೆಕ್ಷನ್ ನೋಡ್ಕೊಳ್ಬೋದು, ಯಾವ್ದು ಮೊದಲು ತಗೊಳ್ತಾ ಇದೆ ಮತ್ತು ಯಾವುದು ಕ್ಲಿಯಾರಿಟಿ ತಗೊಳ್ತಾ ಇದೆ. ನನಗೆ ಸ್ವಲ್ಪ ಬೆಟರ್ಲಿಂದ Redmi Note 7 ಅನಿಸ್ತಾ ಇದೆ. ಸೊ ಕ್ಯಾಮ್ರಾದಲ್ಲಿ ತುಂಬ ಸ್ವಲ್ಪ ಚೇಂಜಸ್ನ ನಾವು ನೋಡ್ತಾ ಇದ್ವಿ. ಸೊ ನೋಡ್ಕೋಬೋದು. ಮತ್ತೆ ಫೇಸ್ ಡಿಟೆಕ್ಷನ್ ಮೊದಲು ನೆರಳಲ್ಲಿ ಹೋದಾಗ ಕೂಡ Redmi Note 7 ತಗೊಳ್ತಾ ಇದೆ. Realme 3 ಸ್ವಲ್ಪ ಸ್ಲೋ ಇದೆ ಅಂತ ಹೇಳ್ಕೋಬೋದು. ಸೊ ಇನ್ ಬಿಟ್ರೆ ನಾವು ಸ್ಟೆಬಿಲೈಸೇಷನ್ ಕೂಡ ಸ್ವಲ್ಪ ರೆಡ್ಮಿನಲ್ಲೇ ನೋಡ್ತಾ ಇದ್ವಿ. ಇಲ್ಲಿ ನಾನೊಂದು EOS ನೋಡ್ತಾ ಇದ್ವಿ, ಎಲೆಕ್ಟ್ರಾನಿಕ್ ಸ್ಟೆಬಿಲೈಸೇಷನ್ ನೋಡ್ತಾ ಇದ್ವಿ. ಸೊ ಇಲ್ಲಿ ಯಾವುದೇ ಆಪ್ಷನ್ ಅಷ್ಟೊಂದು ಸರಿಯಾಗಿ ಅನಿಸ್ತಾ ಇಲ್ಲ ನನಗೆ Realme. Front facing camera ರೆಕಾರ್ಡ್ನಲ್ಲಿ ನಾವು ಕ್ಲಿಯರ್ ಆಗಿ ವಿನ್ನರ್ ನೋಡ್ತಾ ಇರೋದು Redmi Note 7.
ಇನ್ನು ನೆಕ್ಸ್ಟ್ ನೀವು ಇಲ್ಲಿಂದ ಹಿಂದಿನ ಕ್ಯಾಮ್ರಾನ ವೀಡಿಯೋನ ನೋಡ್ಕೊಳ್ಬೋದು. ಸೊ ಇಲ್ಲಿ ಕೂಡ ಯಾವುದು ಕ್ಲಿಯಾರಿಟಿ ಇದೆ ಅಂತ ನನಗೆ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸೋಕೆ ಮರಿಬೇಡಿ.
ಸ್ವಲ್ಪ ಬ್ರೈಟರ್ ನಮಗೆ ನೋಡ್ತಾ ಇದ್ವಿ. ಬಟ್ realme 3 ಕೂಡ ಒಂದು ಕ್ಲಿಯಾರಿಟಿ ಇದೆ. ಬಟ್ ನಾವು as compare to Redmi Note 7 ನೋಡ್ಕೊಂಡಾಗ clarity ಮತ್ತು ಕಲರ್ ಸ್ಯಾಚುರೇಷನ್ ಎಲ್ಲ ಜಾಸ್ತಿ Redmi Note 7 ಅನ್ಕೋಬೋದು. ಇನ್ನೊಂದು ಆಟೋ ಫೋಕಸ್ನ ಲೆವೆಲ್ಗೆ ಹೋದಾಗ Redmi Note 7 ಇಲ್ಲಿಂದ ಅಡ್ವಾನ್ಸ್ ಇದೆ. ಅಷ್ಟೊಂದು ಬೇಗನೆ ಇದು Realme 3 ಇನ್ನೊಂದು ಆಟೋ ಫೋಕಸ್ನ ತಗೊಳ್ತಾ ಇಲ್ಲ. ಸೊ ಸ್ವಲ್ಪ ಡಿಟೆಕ್ಟ್ ಮಾಡ್ಕೋಬೇಕಾದ್ರೆ ಇದು ತುಂಬ ಟೈಮ್ ತಗೊಳ್ತಾ ಇದೆ. ನೋಡ್ಕೊಳ್ಬೋದು ಮತ್ತೊಂದ್ಸಲ ತುಂಬಾ ಫಾಸ್ಟ್ ಆಗುತ್ತೆ Redmi Note 7. But ನಾವು Realme 3 slow ಆಗಿ ನೋಡ್ತಾ ಇದ್ವಿ. ಮತ್ತೆ ಇಲ್ಲಿಂದ ನಮಗೆ ಎಲೆಕ್ಟ್ರಾನಿಕ್ ಸ್ಟೆಬಿಲೈಸೇಷನ್ ಕೂಡ ನಾವು ಇಲ್ಲಿಂದ ನೋಡ್ತಾ ಇಲ್ಲ. ತುಂಬಾ ಅಂದರೆ ತುಂಬಾನೇ ಇಲ್ಲಿಂದ
ಮೂವ್ಮೆಂಟ್ಸ್ನ ಕೊಡ್ತಾ ಇದ್ವಿ. ನಾನು ಇವಾಗ ಸ್ವಲ್ಪ ಫಾಸ್ಟ್ ಮೂವ್ ಆಗ್ತೀನಿ. ಸೊ ಇದು ಆ್ಯಕ್ಚುಲಿ ನನ್ನ ಫಾರ್ಮ್ ಹೌಸಲ್ಲಿ ಒಂದು ಮನೆ ಕಟ್ತಾ ಇದ್ವಿ. ನನ್ನ ಆಫೀಸ್ ಕೂಡ ಆಗ್ಬೋದು ಅಥವಾ ಬೇರೆ ಆಪ್ಷನ್ಸ್ ಕೂಡ ಸಿಗ್ಬೋದು ನಿಮಗೆ. ಸೊ ನೀವು ನೋಡ್ಕೋಬೋದು
ಸ್ಟೆಬಿಲೈಸೇಷನ್ ಜಾಸ್ತಿ ಇದೆ ಮತ್ತೆ ಕ್ಲಿಯರಿಟಿ ಮತ್ತೆ ಕಲರ್ ಸ್ಯಾಚುರೇಷನ್ ಕೂಡ Redmi Note 7 ನೋಡ್ತಾ ಇದ್ವಿ. Realme 3 ಕೂಡ ಒಂದು ಒಳ್ಳೆ ಕಲರ್ ಇದೆ, ಬಟ್ ಸ್ಟೆಬಿಲೈಸೇಷನ್ ಇರ್ತಪ್ಪ ಇನ್ನಷ್ಟು ಸ್ವಲ್ಪ ಕಾಂಪಿಟೇಟ್
ಕೊಡ್ತಾ ಇತ್ತು ಅನ್ಕೋತಾ ಇದೀನಿ. ಮತ್ತೊಂದ್ಸಲ ನೀವು ನೋಡ್ಕೋಬೋದು ಆಟೋ ಫೋಕಸ್ Redmi Note 7 ಒಂದು ಅಡ್ವಾನ್ಸ್ ಆಗಿ ಕೆಲಸ ಮಾಡ್ತಾ ಇದೆ. ಮತ್ತೆ
ಕ್ಯಾಮ್ರಾ ಕ್ವಾಲಿಟಿ ಕೂಡ ನಾವಿಂದ Redmi Note 7 ಅಲ್ಲಿ ನೋಡ್ತಾ ಇದೀವಿ.
ಸೊ ಫ್ರೆಂಡ್ಸ್, ನನ್ನ ಪ್ರಕಾರ ನನ್ನ ಅನಿಸಿಕೆಗಳೇನಪ್ಪ ಅಂತಂದರೆ, ನಾವೊಂದು Redmi Note 7 ಒಳ್ಳೆ ಫೋಟೋಗಳನ್ನ ತಕ್ಕೊಳ್ಬೋದು, ಬಟ್ Realme 3 ಅಷ್ಟು ಕ್ಲಿಯಾರಿಟಿ ಫೋಟೋಗಳನ್ನ ತಕ್ಕೋಕ್ಕಾಗಲ್ಲ. ಇನ್ನು ಪೋರ್ಟ್ರೇಟ್ ಆಗಿರಲಿ ಮತ್ತು ಫೇಸ್ ಡಿಟೆಕ್ಟ್ ಆಗಿರಲಿ, ಆ ಒಂದೊಂದು ಫೋಕಸ್ನ ಜಾಸ್ತಿ ನೋಡ್ತಾ ಇರೋದು Redmi Note 7 Realme 3 ಅಷ್ಟೊಂದು ಒಳ್ಳೆ ಫೋಕಸ್ ತಗೊಳ್ಳಲ್ಲ, ಬಟ್ ಕ್ಲಿಯಾರಿಟಿ ಫೋಟೋಗಳನ್ನ ನೋಡ್ತಾ ಇದ್ವಿ. ಇನ್ನು ಸ್ಟೆಬಿಲೈಸೇಷನ್, ವಿಡಿಯೋ ಸ್ಟೆಬಿಲೈಸೇಷನ್ ಕೂಡ ಒಂದು iOSನ ನೋಡ್ತಾ ಇದ್ವಿ, ಎಲೆಕ್ಟ್ರಾನಿಕ್ ಸ್ಟೆಬಿಲೈಸೇಷನ್ ನೋಡ್ತಾ ಇದ್ವಿ Redmi Note 7. But Realme 3 ತುಂಬ ಅಂದರೆ ತುಂಬಾ ಒಂದು ಚೇಂಜಸ್ಗಳನ್ನ ನೋಡ್ತಾ ಇದ್ವಿ. ಬಟ್ ಕ್ಲಿಯರ್ ಫೋಟೋಗಳು Realme 3 ಸಿಗುತ್ತೆ. Redmi Note 7 ಕೂಡ ಒಂದು ಒಳ್ಳೆ ಫೋಟೋಗಳನ್ನ ತಗೊಳ್ಬೋದು, ವಿತ್ ಒಂದು ಒಳ್ಳೆ ಕ್ವಾಲಿಟಿ ಫೋಟೋಗಳನ್ನ ತಗೋಬೋದು. ಸೊ ಇದಿಷ್ಟು ನನ್ನ ಒಪಿನಿಯನ್ ಆಗಿತ್ತು. ನಿಮ್ಗೆ ಏನು ಅನಿಸುತ್ತೆ? ನಿಮಗೆ ಯಾವ ಒಂದು ಕ್ಯಾಮ್ರಾ ಇಷ್ಟ ಆಯಿತು ಮತ್ತು ಯಾವುದರಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಫೋಟೋಗಳು ನಿಮಗೆ ಇಷ್ಟ ಆಯ್ತು ಅಂತ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸೋಕೆ ಮರಿಬೇಡಿ. ಮತ್ತು Redmi Note 7 ಮತ್ತು Realme 3 ಒಂದು ಫುಲ್ ಕಂಪೇರ್ ವಿಡಿಯೋನ ಮಾಡೋದಾ ಅಥವಾ ಬೇಡ ಅಂತ ಕೂಡ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸೋಕೆ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನೋಡ್ತಾ ಇರಿ. ಟೇಕ್ ಕೇರ್, ಜೈ ಹಿಂದ್, ವಂದೇ ಮಾತರಂ.